ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಇನ್ಸ್ಟಾಗ್ರಾಮ್ಗಳಲ್ಲಿ ಹಾಗೂ ಯೂಟ್ಯೂಬ್ನಲ್ಲಿ ತಮ್ಮದೇ ಆದ ವಿಡಿಯೋಗಳ ಮೂಲಕ ಅನೇಕ ಕಲಾವಿದರು ತಮ್ಮನ್ನ ತಾವು ಗುರುತಿಸಿಕೊಂಡಿದ್ದಾರೆ. ಅಂತಹವರಲ್ಲಿ Shivaputra Yasharadha ಕೂಡ ಹೌದು ಸ್ನೇಹಿತರೆ. ಇವರು ತಮ್ಮ ಯೂಟ್ಯೂಬ್ ಹಾಗೂ ಇನ್ಸ್ಟಾಗ್ರಾಮ್ ವಿಡಿಯೋಗಳ ಮೂಲಕ ಜನರ ಮನೆಮಾತಾಗಿದ್ದಾರೆ. ಇವರ ವಿಡಿಯೋಗಳನ್ನ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಎಲ್ಲ ವೀಕ್ಷಣೆ ಮಾಡ್ತಾರೆ ಸ್ನೇಹಿತರೆ. ಆದರೆ ಇವರ ವಿಡಿಯೋಗಳಿಗೆ ಅನೇಕ ಇವರ ಅಭಿಮಾನಿಗಳು ಆ, ನಿಮ್ಮ ಮದುವೆ ಯಾವಾಗ ಅಂತಕ್ಕಂಥದ್ದನ್ನ ಕಮೆಂಟ್ ಮಾಡ್ತಾ ಇದ್ರು. ಆ ಒಂದು ಆ, ಈಗ ಆ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಒಂದು ತಮ್ಮ ವೈಫ್ ಜೊತೆಗಿದ್ದ ಫೋಟೋವನ್ನ ಹರಿಬಿಟ್ಟಿದ್ದಾರೆ. ಆ ಒಂದು ಫೋಟೋದ ಕೆಳಗಡೆ ಧರ್ಮಸ್ಥಳ ವಿತ್ my love ಎಂದು ಬರೆದುಕೊಂಡಿದ್ದಾರೆ. ಆದ್ರೆ ಈ ಒಂದು ಫೋಟೋವನ್ನ ಹರಿಬಿಟ್ಟಾಗ ನೀವು ಜೋಕ್ ಮಾಡ್ತಾ ಇದ್ದೀರಾ, ಇದು ಶುದ್ಧ ಸುಳ್ಳು ಅಂತಕ್ಕಂಥದ್ದನ್ನ ಅನೇಕರು ಕೆಳಗಡೆ ಆ ಒಂದು ಪೋಸ್ಟ್ಗೆ ಕಮೆಂಟ್ ಮಾಡಿದಾಗ ಅವರು ಕ್ಲಾರಿಟಿಯನ್ನ ನೀಡಿದ್ದಾರೆ. ಮತ್ತೊಂದು ಕಮೆಂಟ್ ಮಾಡುವ ಮೂಲಕ ಏನ್ ಹೇಳಿದ್ದಾರೆ ಅಂತಂದ್ರೆ, ಕಮೆಂಟ್ ಮಾಡಿದ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. ಮದುವೆಯಾಗಿ ತುಂಬಾ ದಿನಗಳಾಯ್ತು, ನಾನು ತಡವಾಗಿ ಅದನ್ನ ತಿಳಿಸಿದೆ, ಅದಕ್ಕೆ ಕ್ಷಮೆ ಇರಲಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ, ಇದು ಸರಳ ವಿವಾಹವಾಗಿತ್ತು ಎಂದು ತಾವು ಕಮೆಂಟ್ನಲ್ಲಿ ಬರೆದುಕೊಂಡಿದ್ದಾರೆ. ತಾವೇ ಕೂಡ ಆ ಒಂದು ಮದುವೆಯಾಗಿದ್ದನ್ನ ಸ್ಪಷ್ಟತೆಯನ್ನ ನೀಡಿದ್ದಾರೆ. ಪ್ರಿಯ ವೀಕ್ಷಕರೇ, ಆ ಎಲ್ಲ ಅಭಿಮಾನಿಗಳು ಪ್ರೇಕ್ಷಕರು ಕೂಡ ಆ ಒಂದು ಕಮೆಂಟ್ ಮಾಡ್ತಾ ಇದ್ರಲ್ಲ, ಅವರಿಗೆ ತೆರೆಯನ್ನ ಎಳೆದಿದ್ದಾರೆ. ಆ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ಗೆ ಈಗಲೂ ಕೂಡ ಅನೇಕರು ಕಮೆಂಟ್ ಮಾಡ್ತಾ ಇದ್ದು ಇದು ನಂಬಲಾಗ್ತಾ ಇಲ್ಲ ಎಂದು ಕಮೆಂಟ್ ಮಾಡುತ್ತಿದ್ದಾರೆ. ಅಂತಹವರಿಗೆ ಅವರೇ ಕೂಡ ಆ, ಮರಳಿ ಕಮೆಂಟ್ ಅನ್ನ ಮಾಡಿ ಸ್ಪಷ್ಟತೆಯನ್ನ ನೀಡಿದ್ದಾರೆ. ಪ್ರಿಯ ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಆ ಒಂದು ಅವರ ಮದುವೆಯ ಜೋಡಿ ಏನಿದೆ ನೂರಾರು ಕಾಲ ಸುಖವಾಗಿ ಬಾಳಲಿ ಎಂದು ನಾವು ಕೂಡ ಹಾರೈಸೋಣ, ನೀವು ಕೂಡ ಹಾರೈಸಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಿತರ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.